ನಾವೇನೋ ಮಾಡಿದ್ದನ್ನು ನಾವು ಸಮಾಜಕ್ಕೆ ಅದನ್ನು ಕೊಡಬೇಕು, ಸಮಾಜ ಜೀವಿಗಳಾಗಿರ್ಬೇಕು. ನಾವೇನು ಒಳ್ಳೇದು ಮಾಡಿದ್ದೇವೆ ಅಂತ ನಮ್ಗೆ ಅನ್ಸಿದೆ, ಎಲ್ಲಿ ಕಷ್ಟ ನಷ್ಟಗಳು ಕಮ್ಮಿ ಮಾಡಿ ಕೃಷಿ ಮಾಡಬಹುದು ಅಂತ ಹೇಳಿ ಅನ್ಸಿದೆ ನಮ್ಗೆ.
ಮೂಲೆಯಿಂದ ಒಂದು ಸ್ವಲ್ಪ ಬಿಟ್ಟು, ಅಂದ್ರೆ ಎಲ್ಲಿಯಾದ್ರೂ ಒಂದು ವೇಳೆ ಎಳ್ದ ಹಾಗಾದ್ರೆ ಏನು ಹರಿದು ಬರದ ಹಾಗೆ ಅಂತ ಹೇಳುವ ಒಂದು ಉದ್ದೇಶಕ್ಕೆ ಇದನ್ನು ಮೇನ್ ಆಗಿ ಜಾಲಿಗೆ ವೀಡ್ ಮ್ಯಾಟ್ ಏನ್ ಹಾಕ್ತೇವೆ ಅಥವಾ ಅಂಗಳಕ್ಕೆ ವೀಡ್ ಮ್ಯಾಟ್ ಏನ್ ಹಾಕ್ತೇವೆ ಅದಕ್ಕೆ ಉಪಯೋಗಿಸ್ತಾರೆ.
ಅದಕ್ಕೆ ಬೇಕಾಗುವ ಈ ರೀತಿ ಒದ್ದೆ ಆಗುವಷ್ಟು ಮಾತ್ರ. ಇದು ಸ್ವಲ್ಪ ಒದ್ದೆ ಆದ್ರೆ ಸಾಕು. ನಾವು ತಿರುಗಿ ತಿರುಗಿ ಆಚೆ ಈಚೆಯಿಂದ ಬಿಡುವಾಗ ಈ ಎಲೆ ಅಡಿಭಾಗ ಒದ್ದೆ ಆಗ್ತದೆ, ಮೇಲ್ಭಾಗ ಒದ್ದೆ ಆಗ್ತದೆ.
ಎಲ್ಲ Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಾಳು ಮೆಣಸಿನ ಸಂಚಿಕೆಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಕಡಬ ತಾಲೂಕಿನ ಅಲಂಗಾರ್ನ ಮುಳ್ಳಂಗುಚ್ಚಿಯ ಅರವಿಂದ ಭಟ್ ಮತ್ತು ಅಮೋಘ ಭಟ್ರ ತೋಟದಲ್ಲಿದ್ದೇನೆ. ಇದು ಒಂದು ಯೂನಿಫಾರ್ಮ್ ಆಗಿ ಬೆಳೆದಿರುವಂತ ಕಾಳುಮೆಣಸು, ಹೊಸ ಗಿಡಗಳೆಲ್ಲವೂ ಕೂಡ. ಇದರ ಬಗ್ಗೆ ಒಂದು ವಿಡಿಯೋ ಇದಕ್ಕಿಂತ ಹಿಂದೆ ಹಾಕಿದ್ದೆ, ಯಾಕೆ ಈ ಮ್ಯಾಟನ್ನು ಹಾಕಬೇಕು ಅಂತೇಳಿ. ಕಮೆಂಟ್ ಮಾಡುವವರು ಸಾವಿರ ರೀತಿಯಲ್ಲಿ ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತಾರೆ. ಆದರೆ ನಾವು ಪ್ರಾಕ್ಟಿಕಲ್ ಆಗಿ ಏನು ನಮಗೆ ಲಾಭ ಆಗ್ತದೆ ಅದನ್ನು ಮಾಡುವಂಥದ್ದು ಹೆಚ್ಚು. ಆಗ ತುಂಬ ಜನರು ಕ್ವಶನ್ ಮಾಡಿದರು, ಗಾಳಿಗೆ ಅಥವಾ ಮಳೆಗೆ ಇನ್ನೊಂದು ಕಡೆಯಲ್ಲೆಲ್ಲ ಇದು ಸ್ವಲ್ಪ ಮೇಲೆ ಬಂದಾಗ ಆಗ್ತದಲ್ಲ, ಈ ಸಂದರ್ಭದಲ್ಲಿ ನೀವು ಏನು ಮಾಡ್ತೀರಿ ಅಂತೇಳಿ. ಆಗ ತಾತ್ಕಾಲಿಕವಾಗಿ ಈ ಸೊಗೆಯನ್ನು ಹಾಕಿ ನಿಲ್ಲಿಸ್ತೇವೆ ಅಂತ ನಾವು ಹೇಳಿದ್ವಿ. ಸೊಗೆಯನ್ನು ಹಾಕಿ ನಿಲ್ಲಿಸಿದ್ರೆ ಅದು ತಾತ್ಕಾಲಿಕ, ಯಾಕೆಂತ ಹೇಳಿದ್ರೆ ಅದು ಡಿಕಾಂಪೋಸ್ ಆಗುತ್ತೆ. ಬೇಸಿಗೆಯಲ್ಲಿ ಅದು ಒಣಗುವ ಚಾನ್ಸಸ್ ಇರ್ತದೆ, ಅಲ್ಲಿಯೇ ಪುನಃ ಕಾಂಪೋಸ್ಟ್ ಆಗಿ ಮೇಲೆ ಏಳುವ ಚಾನ್ಸಸ್ ಇರ್ತದೆ. ಅದಕ್ಕೆ ಸೈಡಲ್ಲಿ ಮುಳ್ಳನ್ನು ಅಥವಾ ಒಂದು ಆಣಿ ಟೈಪಲ್ಲಿ ಹಾಕಿ ಅದನ್ನು ಮೇಲೆ ಎಳೆದಾಗೆ ಹೇಗೆ ಮಾಡೋದು ಅನ್ನುವಂಥದ್ದನ್ನು ತೋರಿಸ್ತೇನೆ ಈ ವಿಡಿಯೋದಲ್ಲಿ. ಅದರ ಜೊತೆ ಇನ್ನೊಂದು ಸಂಗತಿ ಏನು ಅಂತ ಹೇಳಿದ್ರೆ ಸ್ಪ್ರೇಯರ್. ನಮಗೆ ಸ್ಪ್ರೇಯರ್ಗಳು ಬೇರೆ ಬೇರೆ ವಿಧದ ಸ್ಪ್ರೇಯರ್ ನೋಡಿದ್ದೇವೆ. ಆದರೆ ಒಂದು ರೀತಿಯಲ್ಲಿ ಮಿಸ್ಟ್ ರೀತಿಯಲ್ಲಿ, ಅಂದರೆ ಮಂಜಿನ ರೀತಿಯಲ್ಲಿ ಸ್ಪ್ರೇ ಆಗುವಂತ ಒಂದು ಸ್ಪ್ರೇ ಮಿಷಿನ್ ಕೂಡ ಇದೆ. ಇವರು ತೋಟಕ್ಕೆಲ್ಲ ಅದನ್ನು ಉಪಯೋಗ ಮಾಡ್ತಾರೆ. ಅದನ್ನು ಕೂಡ ರನ್ ಮಾಡಿ ಅದರ ಪ್ರಾಕ್ಟಿಕಲ್ ಆಗಿರುವಂಥ ಅನುಭವ ನಿಮಗೆ ತೋರಿಸ್ತೇನೆ. ಬನ್ನಿ, ಇದೆರಡು ಸಂಗತಿಯನ್ನು ನೋಡ್ಕೊಂಡು ಬರೋಣ. ಅದೇ ರೀತಿಯಲ್ಲಿ ನಿಮ್ಮ ವಾಟ್ಸಪ್ಪಲ್ಲಿ ಕೃಷಿಕರ ಬೇರೆ ಬೇರೆ ಗ್ರೂಪ್ಗಳಿರ್ಬೋದು, ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲ ಕೃಷಿ ಗ್ರೂಪ್ಗಳಿಗೆ ಶೇರ್ ಮಾಡಿ, ರೈತರಿಗೆ ಉಪಯೋಗ ಆಗ್ಬೋದು. ರೈತ ಉಳಿದ್ರೆ ಮಾತ್ರ ನಾವು ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಬನ್ನಿ ಮುಳಂಗುಚ್ಚಿಯವರ ತೋಟಕ್ಕೆ.
ನೀವು ಮೊದಲಿನ ವಿಡಿಯೋದಲ್ಲಿ ನೋಡಿರ್ಬೋದು, ನಾವು ವೀಡ್ ಮ್ಯಾಟ್ ಹಾಕಿದ್ದನ್ನು ಶಿವಪ್ರಸಾದ್ ಅವರು ವಿಡಿಯೋ ಮಾಡಿ ಚಾನೆಲ್ ಅಲ್ಲಿ ಹಾಕಿದ್ರು. ಅದರಲ್ಲಿ ನಾವು ಆವಾಗ ಹೇಳಿದ್ದೆವು, ತತ್ಕಾಲಕ್ಕೆ ಸೋಗೆಯನ್ನು ಕಟ್ ಮಾಡಿ ಈಗ ಕಾಣ್ತಿರ್ಬೋದು, ಸೋಗೆ ಮತ್ತು ಹಾಳೆಯನ್ನು ಹೀಗೆ ಸುತ್ತಲೂ ವೀಡ್ ಮ್ಯಾಟ್ ಹಾರದಾಗೆ ಹಾಕ್ತಾ ಇದ್ದೇವೆ. ಇನ್ನೊಮ್ಮೆ ಮರು ನೆನಪಿಸ್ಲಿಕ್ಕೆ ಹೇಳ್ತಾ ಇದ್ದೇನೆ, ಇದು 1.5 ಸ್ಕ್ವೇರ್ ಮೀಟರ್ ನ ವೀಡ್ ಮ್ಯಾಟ್, 100 GSM ನ ವೀಡ್ ಮ್ಯಾಟ್ ಕಟ್ ಪೀಸ್.
ಸೈಡ್ಸ್ ಮತ್ತು ನಡುವಿನ ಈ ತೂತು ಮತ್ತು ಅದಕ್ಕೆ ಹಾಕ್ಲಿಕ್ಕಿರುವಂತಹ ಈ ಒಂದು ಓಪನಿಂಗ್ ಏನಿದೆ, ಇದು ಲೇಸರ್ ಕಟಿಂಗ್ ಆಗಿ ಫ್ಯಾಕ್ಟರಿಯಿಂದ ಬರ್ತದೆ. ಒಂದು ಪೀಸಿಗೆ 65 ರೂಪಾಯಿ ಹತ್ತಿರ ಹತ್ತಿರ 1.5 ಸ್ಕ್ವೇರ್ ಮೀಟರ್ ಇದಕ್ಕಾಗ್ತದೆ. ಹಾಗೆ ಇದೀಗೊಂದು ಹೊಸತು ಬಂದಂತಹ ಸಂಗತಿ. ಆದ್ರೆ ಕೆಲವರ ಹಾಕಿ ಆಗಿದೆ. ನಮ್ಗೆ ಇಲ್ಲಿ ತನಕ ಇದರ ಮಾಹಿತಿ ಇರಲಿಲ್ಲ. ನೀವು ಕಳೆದ ಸಲ ಬಂದಾಗ ಇದು ಆರ್ಡರ್ ಮಾಡಿ ಆಗಿತ್ತು, ಬಂದಿರಲಿಲ್ಲ. ಇದು ನಿನ್ನೆ ತಾನೇ ಬಂತಷ್ಟೇ. ಇದು ವೀಡ್ ಮ್ಯಾಟಿಗೆ ಹಾಕುವಂತಹ ಕ್ಲಿಪ್ ಅಥವಾ ಆಣಿ ಅಥವಾ ಮುಳ್ಳು ಅಂತ ಏನ್ ಹೇಳ್ಬೋದು ಅದು. ಇದು 6 ಇಂಚ್ ಉದ್ದದ ಆಣಿ. ಇದಕ್ಕೆ ಒಂದಕ್ಕೆ ಹತ್ತಿರ ಹತ್ತಿರ 5.5 ರೂಪಾಯಿ ಬೀಳ್ತದೆ GST ಸೇರಿ. ಇದು ಮಾಡವು ಅನ್ನೋ ಸುಳ್ಯದ ಹತ್ತಿರ, ಕುಂಬ್ರದ ಹತ್ತಿರ ಪ್ರದೇಶದಲ್ಲಿ ಭೂಮಾ ಎಂಟರ್ಪ್ರೈಸಸ್ ಅಂತ ಇದ್ದಾರೆ. ರಾಜೇಶ್ ಮಾಡವು ಅನ್ನೋರ ಅಂಗಡಿ ಅದು. ಅವರು ಈ ವೀಡ್ ಮ್ಯಾಟ್ ಅನ್ನು ಕೂಡ ಡೀಲ್ ಮಾಡ್ತಾರೆ, ಹಾಗೆ ಈ ಕ್ಲಿಪ್ ಅನ್ನು ಕೂಡ ಡೀಲ್ ಮಾಡ್ತಾರೆ. ಅಥವಾ ಬೇರೆ ಯಾವುದೇ ಅಂಗಡಿಗಳಲ್ಲಿಯೂ ನೀವು ಇದನ್ನು, ಈ ಫೋಟೋವನ್ನು ಅಥವಾ ವಿಡಿಯೋವನ್ನು ತೋರಿಸಿ ಸಿಗ್ತದಾ ಸಿಗ್ಬೋದಾ ಅಂತ ಕೇಳಿ ವಿಚಾರಿಸಿ ಪಡ್ಕೊಳ್ಬಹುದು.
ಕರೆಕ್ಟ್.
ಇದರನ್ನು ಹಾಕಿದವರು ಕೆಲವರಿದ್ದಾರೆ. ನಾವು ನಮ್ಮ ತೋಟಕ್ಕೆ ಈಗ ಸೊಗೆಯ ಬದಲಾಗಿ ಈಗ ಈ ವೀಡ್ ಮ್ಯಾಟ್ ಅನ್ನು ಇವತ್ತಿಂದ ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವರು ನಮ್ಮ ಬಲದ ಕೈ ಉದಯ ಪೂಜಾರಿಗಳು.
ಈಗ
ಹಾಗೆ ಅವರು ಹಾಕ್ಲಿಕ್ಕೆ ಶುರು ಮಾಡಿ ಆಗಿದೆ.
ಅಲ್ಲ, ಬಲದ ಕೈ ಅಂತ ಹೇಳಿದ್ರೆ ಊರೇ ಹೆಸರು ಅನ್ಕೋಬಹುದು, ನಿಮ್ಮ ರೈಟ್ ಹ್ಯಾಂಡ್ ಅಂತ ಹೇಳಿ.
ಹೌದು ಹೌದು, ನಮ್ಮ ರೈಟ್ ಹ್ಯಾಂಡ್ ಅಂತ ಹೇಳಿದ್ರೆ ನಮ್ಗೆ ನಮ್ಮಲ್ಲಿ ಲೇಬರರ್ಸ್ ನಮ್ಗೆ ರೈಟ್ ಹ್ಯಾಂಡ್ ಇದ್ದ ಹಾಗೆ.
ಅಲ್ಲ, ಈಗ ಅದನ್ನ ಎರಡನ್ನ ಜೋಡಿಸಿ ಹಾಕ್ತೀರಾ?
ಹೌದು, ಇಡೀ ಒಂದು ವೀಡ್ ಮ್ಯಾಟಿಗೆ 6 ಇಂತಹ ಕ್ಲಿಪ್ಗಳನ್ನು ಹಾಕ್ತೇವೆ. ಒಂದು ಇಲ್ಲಿ ಈ ಸರ್ಕಲ್ ಏನಿದೆ ಅದರ ಓಪನಿಂಗ್ ಈ ಎರಡರ ಮಧ್ಯಕ್ಕೆ, ಇಲ್ಲ ಇದ್ರೆ ಇಲ್ಲಿ ಬಾಯಿ ಬಿಡ್ತದೆ ಅಂತ ಹೇಳಿ.
ಕರೆಕ್ಟ್ ಕರೆಕ್ಟ್, ಹೌದು.
ಹಾಗೆ ಒಂದು ಅಲ್ಲಿಗೆ, ಒಂದು ಅದರ ಆಪೋಸಿಟ್ ಬದಿಗೆ ಕೆಳಗೆ, ಮತ್ತೆ ನಾಲ್ಕು ನಾಲ್ಕು ಮೂಲೆಗಳಿಗೆ.
ಇಲ್ಲಿಗೆ, ಮತ್ತೆ ನಾಲ್ಕು ಅಲ್ಲಿಗೆ, ನಾಲ್ಕು ಮೂಲೆಗೆ. ಈ ಮೂಲೆಗೆ ಯಾಕೆ ನೋಡು, ಈ ಮೂಲೆಗೆ ಎಷ್ಟು ದೂರ ನಾವು ಮಾಡಬೇಕು ಜಾಗ?
ಹೌದು,
ಅದಕ್ಕೆ ಮೂಲೆ ಎಷ್ಟು ಅಂದ್ರೆ ಎಷ್ಟು?
ಮೂಲೆಯಿಂದ ಒಂದು ಸ್ವಲ್ಪ ಬಿಟ್ಟು, ಅಂದ್ರೆ ಎಲ್ಲಿಯಾದ್ರೂ ಒಂದು ವೇಳೆ ಎಳ್ದ ಹಾಗಾದ್ರೆ ಏನು ಹರಿದು ಬರದ ಹಾಗೆ ಅಂತ ಹೇಳುವ ಒಂದು ಉದ್ದೇಶಕ್ಕೆ ಇದನ್ನು ಮೇನ್ ಆಗಿ ಜಾಲಿಗೆ ವೀಡ್ ಮ್ಯಾಟ್ ಏನ್ ಹಾಕ್ತೇವೆ ಅಥವಾ ಅಂಗಳಕ್ಕೆ ವೀಡ್ ಮ್ಯಾಟ್ ಏನ್ ಹಾಕ್ತೇವೆ ಅದಕ್ಕೆ ಉಪಯೋಗಿಸ್ತಾರೆ.
ಹಾ ಹಾ
ತೋಟಕ್ಕೆ ಈಗ ನಾವು ಪ್ರಾಯೋಗಿಕವಾಗಿ 1000 ಕ್ಲಿಪ್ ಅನ್ನು ಈಗ ತಂದಾಗಿದೆ, ಈಗ ಇವತ್ತಿಂದ ಹಾಕ್ಲಿಕ್ಕೆ ಶುರು ಮಾಡಿದ್ದೇವೆ.
ಹಾ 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 ಹಾ
ಹಾಗೆ ಲಾಂಗ್ ಟರ್ಮ್ ರಿವ್ಯೂ ಅನ್ನು ನಾನು ನಿಮ್ಗೆ, ನೀವು ಮುಂದಿನ ಸಲ ಬರುವಾಗ ನಾನು ನಿಮ್ಗೆ ತಿಳಿಸ್ತೇನೆ.
ಹಾ
ಹಾಗೆ ಈಗ ಒಂದು ಪ್ರಯೋಗವನ್ನು ಶುರು ಮಾಡಿದ್ದೇವೆ.
ಹಾ ಸ್ವಲ್ಪ ಮೆಲ್ಲ ಹೊಡಿಬೇಕು.
ಹೌದು, ಸ್ವಲ್ಪ ಜಾಗ್ರತೆಯಲ್ಲಿ ಹೊಡಿಬೇಕು. ಅದು SDP plastic ನ ಕ್ಲಿಪ್ಗಳು.
ಹಾ ಈಗ ಮುಂದಿನ ಸಲ ಅದಕ್ಕೆ ಗೊಬ್ಬರ ಹಾಕುವಾಗ
ಗೊಬ್ಬರ ಹಾಕುವಾಗ ಇದನ್ನು ಎಳಕಿಸಿ ತೆಗೆದು, ಕಿತ್ತು ತೆಗೆದು ಹಾಕಿ ವಾಪಸ್ ಹೊಡಿಬೇಕಷ್ಟೇ.
ಹಾ ಹಾ ಹಾ
ಇಲ್ಲದಿದ್ರೆ ಈ ಮಧ್ಯದ ಏನು ಎರಡು ಕ್ಲಿಪ್ ಇದೆ ಇದನ್ನಾರು ತೆಗೆದು, ಹೌದು, ಅಂಗಿ ತೆಗ್ದಾಗೆ ತೆಗೆದು ಹಾಗೆ ಹಾಕ್ಬೇಕಷ್ಟೇ.
ಹಾ ಅದನ್ನು ಓಪನ್ ಮಾಡಿದ್ರೆ ಆಯ್ತು ಅಲ್ಲ, ಆ ಮೂಲೆಗೆ ಈ ಮೂಲೆಗೆ ಹಾಕಿದ್ರೆ ಆಯ್ತು.
ಹೌದು ಹೌದು. ಹಾಗೆ ವೀಡ್ ಮ್ಯಾಟ್ ಗೆ ಮೊದ್ಲು ಹಾಕಿದ ಸೋಗೆ 2-3 ತಿಂಗಳಲ್ಲಿ ಕುಂಬಾಗ್ತದೆ. ಇನ್ನೀಗ ಬೇಸಿಗೆಗಾಲ ಬರುವಂತದ್ದು, ಇನ್ನು ಕುಂಬಾಗುವ ಪ್ರಮಾಣ ಕೂಡ ಜಾಸ್ತಿ.
ಹಾ ಹಾ
ಹಾಗೆ ಕುಂಬಾದಾಗ ಇದು ಈ ತೋಟದಲ್ಲಿ ಎಸ್ಪೆಷಲಿ ಇದು ಏನು ಗುಡ್ಡೆ ತೋಟ ಅಂತ ಏನು ಹೇಳ್ತೇವೆ, ಅಂತರ ಇಳಿಜಾರಲ್ಲಿರುವ ಪ್ರದೇಶದ ತೋಟ ಇದು.
ಹ್ಮ್ ಹ್ಮ್
ಇಲ್ಲಿ ಮಣ್ಣು ಸಿಕ್ಕಾಪಟ್ಟೆ ಸವಕಳಿ ಆಗ್ತದೆ ಮಳೆ ಬಂದಾಗ.
ಹೌದು.
ಹಾಗೆ ಇದು ತೆಂಕ ಏನು ಸೌತ್ ಈಸ್ಟ್ ಬಿಸಿಲು ಗೆ ಒಡ್ಡಿಕೊಂಡಿರುವಂತಹ ತೋಟ.
ಹ್ಮ್
ಇಲ್ಲಿ ನೀರು ಹಾಕಿದ ನೀರು ಸಿಕ್ಕಾಪಟ್ಟೆ ಬೇಗ ಆವಿಯಾಗಿ ಹೋಗ್ತದೆ ಕೂಡ.
ಹಾ
ಹಾಗೆ ಎರಡಕ್ಕೂ ಬೇಕಾಗಿ ವೀಡ್ ಮ್ಯಾಟ್ ಅನ್ನು ಹಾಕಿದ್ದು.
ಹಾ
ಅದ್ರ ಜೊತೆಗೆ ಈಗ ಹಾಕಿದಂತಹ ಏನು ಸೋಗೆ ಇದೆ ಅದು ಕೂಡ ಆದಷ್ಟು ಬೇಗ, ತುಂಬಾ ಬೇಗ ಒಣಗಿ ಹೋಗ್ತದೆ.
ಹಾ
ಪ್ಲಸ್ ಅದು ಲೈಟ್ ವೇಟ್ ಆಗ್ತದೆ, ಆ ಭಾರ ಇರುವುದಿಲ್ಲ.
ಹಾ
ಚಿಕ್ಕ ಗಾಳಿ ಬಂದ್ರು ಕೂಡ ಎಬ್ಬಿಸಿಕೊಂಡು ಹೋಗ್ತದೆ.
ಅಲ್ಲ.
ಹಾಗೆ ಪ್ರಾಯೋಗಿಕವಾಗಿ ಈ ಕ್ಲಿಪ್ ಅನ್ನು ಹಾಕ್ಲಿಕ್ಕೆ ಶುರು ಮಾಡಿದ್ದೇವೆ.
ಅರವಿಂದ ನಮಸ್ತೆ.
ನಮಸ್ತೆ.
ಸ್ಪ್ರೇಗೆ ಬೇರೆ ಬೇರೆ ರೀತಿಯ ಯಂತ್ರಗಳನ್ನು ನೋಡಿದೆವು ನಾವು.
ಹೌದು.
ಅದರಲ್ಲಿ ಕೆಳಮಟ್ಟದಲ್ಲಿ ಸ್ಪ್ರೇ ಮಾಡ್ಲಿಕ್ಕೆ ಇರುವಂತದ್ದು, ಮತ್ತೆ ಮಿಸ್ಟ್ ಮಂಜಿನ ರೀತಿಯಲ್ಲಿ ತುಂಬಾ ಸಣ್ಣದಾಗಿ ಎಲೆಯ ಮೂಲೆ ಮೂಲೆ ಹೋಗುವಂತ ಒಂದು ಸ್ಪ್ರೇಯರ್ ಅನ್ನು ನೀವು ಉಪಯೋಗ ಮಾಡ್ತಿದ್ದೀರಿ.
ಹೌದು ಹೌದು.
ಅದರ ವಿಶೇಷತೆಗಳೇನು?
ನಾವು ಮೊದಲು ಮಾಮೂಲು ಎಲ್ಲರೂ ಸ್ಪ್ರೇ ಮಾಡುವಾಗೆ ನಾವು ಇದೇ HTP sprayer ಉಪಯೋಗ ಮಾಡ್ತಿದ್ದೆವು. ಇಲ್ಲಿ ನೋಡ್ತಾ ಇರುವಂತದ್ದು.
ಹಾ.
ಈ HTP spray ಮಾಡಿದಾಗ ತುಂಬಾ ಪ್ರಮಾಣದ ಮದ್ದು ಹೋಗ್ತದೆ, ಮದ್ದಿನ ಪ್ರಮಾಣ ಜಾಸ್ತಿ.
ಹಾ.
ಮತ್ತೊಂದು 3-4 ಮಂದಿ ಒಟ್ಟಿಗೆ ಬೇಕಾಗ್ತದೆ. ಪೈಪ್ ಎಳ್ಕೊಂಡು ಹೋಗ್ಲಿಕ್ಕೆ ಒಬ್ರು, ಡ್ರಮ್ ಅಲ್ಲಿ ಮದ್ದು ಮಾಡಬೇಕು, ಅದನ್ನು ಇಡೀ ಸಾಗಾಟ ಆಚೆ ಈಚೆ ಅಂತೇಳಿ ಅದು ಬಹಳ ಕಷ್ಟ ಆಗ್ತದೆ.
ಹ್ಮ್.
ತುಂಬಾ ಮುಖ್ಯವಾಗಿ ಯಾಕಂದ್ರೆ 3-4 ಜನ ಮತ್ತು ಮದ್ದು ಜಾಸ್ತಿ ಬೇಕಾಗ್ತದೆ ಅನ್ನೋದು.
ಹಾ.
ಅದಕ್ಕೋಸ್ಕರ ನಾವೀಗ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಸೂಕ್ಷ್ಮ ಪೋಷಕಾಂಶಗಳನ್ನು ನಾವು ಸಿಂಪರಣೆ ಮಾಡುವಾಗ ಅದು ಬಹಳ ಸೂಕ್ಷ್ಮ ಪ್ರಮಾಣದಲ್ಲೇ ಗಿಡಗಳಿಗೆ ಸಾಕು.
ಹ್ಮ್. ಹಾ.
ಅದು ತುಂಬಾ ಪ್ರಮಾಣದಲ್ಲಿ ಕೊಡಬಾರ್ದು ನಾವು.
ಅಲ್ಲ.
ಸ್ವಲ್ಪ ಅದು ಒದ್ದೆ ಆದ್ರೆ ಸಾಕು, ಅಷ್ಟೇ ಪ್ರಮಾಣದಲ್ಲಿ ಅದು ಬೇಕಾಗುವಂಥದ್ದು. ಬಟ್ ಒಂದು 2, 3, 4 ಬಾರಿ ಸ್ಪ್ರೇ ಮಾಡಬೇಕಾಗ್ತದೆ.
ಹಾ.
ಅದರ ಒಂದು ಈ ಕಾಳುಮೆಣಸಿಗೆ ಅದ್ರದ್ದು ಹೂ ಬಂದು ಕಾಳು ಕಟ್ಟಿ ಅದು ಹಣ್ಣಾಗುವ ತನಕ ಒಂದು 2, 3, 4 ಬಾರಿ ಬೇಕಾಗ್ತದೆ.
ಹಾ.
ಆ ವಿಷಯಕ್ಕೆ ಆ ನಿಟ್ಟಿನಲ್ಲಿ ನಾವೀಗ ಈ ಮಿಸ್ಟ್ ಬ್ಲೋವರ್ ಅಂತ ಹೇಳೋದನ್ನು ಉಪಯೋಗ ಮಾಡ್ತೇವೆ.
ಹಾ.
ಇದು ಸ್ಟಿಲ್ ಕಂಪನಿಯದ್ದು 4 stroke 2 stroke engine ಇದೆ.
ಹಾ.
SR 420 ಅನ್ನುವಂಥ ಮಾಡೆಲ್ನದ್ದು ಅಲ್ಲಿ ಕೆಳಗೆ ನೋಡಿ ಕಾಣ್ತಾ ಇದೆ.
ಹಾ. ಹಾ.
ಇದು 2 ಸ್ಟ್ರೋಕ್ ಪೆಟ್ರೋಲ್ ಇಂಜಿನ್ ಬೆನ್ನಲ್ಲಿ ಹಾಕೊಂಡು ಇದರಲ್ಲಿ ಸಿಂಪರಣೆ ಮಾಡುವಂಥದ್ದು.
ಹಾ.
ಅದರಲ್ಲಿ ಹೆಚ್ಚು ಸಿಂಪರಣೆಯ ಪ್ರಮಾಣವನ್ನು ಹೆಚ್ಚು ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ.
ಹಾ.
ಅಂದ್ರೆ ಪ್ರಮಾಣ ತುಂಬಾ ಜಾಸ್ತಿ ಔಷಧಿ ಹೋಗ್ಬೇಕಾದ್ರೆ ಮದ್ದು ಹೋಗ್ಬೇಕಾದ್ರೆ ಮಾಡ್ಬೋದು, ಕಮ್ಮಿ ಬೇಕಿದ್ರೆ ಮಾಡ್ಬೋದು.
ಹಾ.
ಹಾಗೊಂದು ತುದಿಯಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಇದೆ ಹೆಚ್ಚು ಕಮ್ಮಿ ಮಾಡ್ಲಿಕ್ಕೆ ಪ್ರಮಾಣವನ್ನು.
ಹಾ.
ಮತ್ತೆ ಆಕ್ಸಲೇಟರ್ ನಾವು ಕೊಟ್ಟಷ್ಟು ಸಾಧಾರಣ ಒಂದು 40 ಅಡಿವರೆಗೆ ಬಹಳ ಆರಾಮದಲ್ಲಿ ಹೋಗ್ತದೆ ಅದು.
ಹೌದಾ?
ಏನೂ ತೊಂದರೆ ಇಲ್ಲ, ಆರಾಮದಲ್ಲಿ 40 ಅಡಿವರೆಗೆ ಹೋಗ್ತದೆ.
ಇಲ್ಲಿಂದ ಹಾರಿಸ್ಲಿಕ್ಕೆ ಆಗ್ತದೆ ನೆಲದಿಂದ?
ಆ ನೆಲದಿಂದ 40 ಅಡಿ ಮೇಲೆ ತನಕ ಹೋಗ್ತದೆ. ನೀವಾಗ ಹೇಳಿದ್ರೆ ಮಂಜಿನಾಗೆ ಬೀಳ್ಬೇಕು ಅಂತ ಹೇಳಿದ್ರಲ್ಲ, ಹಾಗೆ ಮಂಜಿನಾಗೆ ಹೋಗುವಂಥದ್ದು ಅದು.
ಓ ಹೌದು. ಹೋ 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 ಹೋ.
ಅಷ್ಟು ಸೂಕ್ಷ್ಮ ಪ್ರಮಾಣದಲ್ಲಿ ಹೋಗ್ತದೆ.
ಹಾ.
ನಮಗೆ ಒಟ್ಟು ತೋಟಕ್ಕೆ ಸಾಧಾರಣ ಒಂದು 10ರಿಂದ 12 ಡ್ರಮ್ನಷ್ಟು ಔಷಧಿ ಸಾಕಾಗ್ತದೆ.
ಹಾ. ಎಷ್ಟು ಲೀಟರ್ ಹಿಡಿತದೆ ಇದರಲ್ಲಿ?
ಅದರಲ್ಲಿ ಒಂದು 15 ಲೀಟರ್ ಹಿಡಿತದೆ ಅದರಲ್ಲಿ.
ಹಾ.
ಅದು 12 ಕೆಜಿ 15 ಕೆಜಿ ಅಂದಾಜಿ ಮದ್ದು ತುಂಬಿಸದೇ ಭಾರ ಇದೆ.
ಹಾ.
ಅದರಲ್ಲಿ ನಾವು ಅದರಲ್ಲಿ ಈ ಸೂಕ್ಷ್ಮ ಪೋಷಕಾಂಶಗಳನ್ನು ತುಂಬಿಸಿದಾಗ ಸಾಧಾರಣ ಒಂದು 25 ಕೆಜಿ ಭಾರ ಆಗ್ತದೆ. ಒಬ್ಬರೇ ಇಡೀ ದಿವಸ ಸ್ಪ್ರೇ ಮಾಡುದು, ತುಂಬಾ ದಿನ ಸ್ಪ್ರೇ ಮಾಡುವಾಗ ಅವನಿಗೆ ಸ್ವಲ್ಪ ಸೊಂಟ ನೋವು ಶುರುವಾಗ್ತದೆ. ಅದಕ್ಕೋಸ್ಕರ ನಾವೀಗ ನಮ್ಮ ಹತ್ರ 3 ಯಂತ್ರ ಉಂಟು ಇಂತಹದ್ದು.
ಹಾ.
3 ಜನ ಒಂದೇ ಸಲ ಸ್ಪ್ರೇ ಮಾಡ್ಕೊಂಡು ಹೋಗ್ತಾರೆ, ಒಂದ್ ಸೈಡಿಂದ ಹೊರಡ್ತಾರೆ.
ಒಂದ್ ಸೈಡಿಂದ ಹೊರಡ್ತಾರೆ
ಆಗ ಒಂದು 4 ದಿನದಲ್ಲಿ ಆಗ್ತದೆ.
ಅಲ್ಲ?
ಅಂತ ಒಂದು 12 ಆಳು ಮಜೂರಿ ಬೇಕಾಗ್ತದೆ.
ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರೆ, ಸ್ಟಾರ್ಟ್ ಮಾಡ್ತಾರೆ ಅದನ್ನು. ಸ್ಟಾರ್ಟ್ ಆಯ್ತು.
ಸೂಕ್ಷ್ಮ ಪೋಷಕಾಂಶಗಳನ್ನು ಸಿಂಪರಣೆ ಮಾಡುವಾಗ ನೋಡಿ ಈ ರೀತಿ ಒಂದೊಂದು ತೊಟ್ಟು ತೊಟ್ಟು ಅದು ಬೀಳ್ಲಿಕ್ಕೆ ಶುರುವಾಗ ನಿಲ್ಲಿಸಿ ಆಗಬೇಕು, ಇಲ್ಲದ್ರೆ ಮದ್ದು ಬಹಳ ವೇಸ್ಟ್ ಆಗ್ತದೆ.
ಹಾ. ಹಾ.
ಅದಕ್ಕೆ ಬೇಕಾಗುವ ಈ ರೀತಿ ಒದ್ದೆ ಆಗುವಷ್ಟು ಮಾತ್ರ, ಇದು ಸ್ವಲ್ಪ ಒದ್ದೆ ಆದ್ರೆ ಸಾಕು.
ಹಾ. ಹಾ.
ನಾವು ತಿರುಗಿ ತಿರುಗಿ ಆಚೆ ಈಚೆಯಿಂದ ಬಿಡುವಾಗ ಈ ಎಲೆ ಅಡಿಭಾಗ ಒದ್ದೆ ಆಗ್ತದೆ, ಮೇಲ್ಭಾಗ ಒದ್ದೆ ಆಗ್ತದೆ.
ಎಲ್ಲ ಸೈಡ್.
ಹಾಗೆ ಸಾಧಾರಣ ಒಂದು 40 ಅಡಿ ಮೇಲೆ ತನಕ ಅದು ಹೋಗ್ತದೆ.
ಹಾ.
ಬಹಳ ಸೂಕ್ಷ್ಮ ಪ್ರಮಾಣದಲ್ಲಿ ಹೋಗ್ತಾ ಇರ್ತದೆ. ನಮ್ಮ ಕಣ್ಣಿಗೆ ಅದು ಗೋಚರ ಆಗದಿದ್ರು ಕೂಡ ಅಲ್ಲಿ ತನಕ ತಲುಪಿರ್ತದೆ.
ಹಾ. ಹ್ಮ್.
ಅದು ಬಳ್ಳಿ ಯಾವುದೇ ಎಲೆಗಳಿಗೆ ಎಲ್ಲಿಗೆ ಅದು ತಾಗಿದ್ರು ಕೂಡ ಇಡೀ ಬಳ್ಳಿಗೆ ಅದೊಂದು ಹೀರಿಕೊಳ್ಳುವ ಗುಣ ಉಂಟು.
ಕರೆಕ್ಟ್.
ಹಾಗಾಗಿ ಕಾಳುಗಳಿಗೆ ಸ್ವಲ್ಪ ಕಾಳುಗಳು ಗಟ್ಟಿ ಬರಲಿಕ್ಕೆ, ಡ್ರೈ ವೆಯ್ಟ್ ರಿಕವರಿ ಅಂತ ಹೇಳ್ತೇವೆ ನಾವು. 100 ಕೆಜಿ ಹಸಿ ಹಣ್ಣು ಒಣಗಿಸಿದಾಗ ಸಾಧಾರಣ ಪಣಿಯೂರು ಕಾಳು ಮೆಣಸು 30ರಿಂದ 35 ಕೆಜಿ ಬರಬೇಕು. ನಾವು ಒಂದು 3-4 ಸಲ ಈ ರೀತಿ ಸಿಂಪರಣೆ ಕೊಟ್ಟಾಗ ಅದು 40ರಿಂದ 45 ಕೆಜಿ ತನಕ ಅದರ ಭಾರ ಜಾಸ್ತಿ ಆಗ್ತದೆ. ಅಂದ್ರೆ ಕಾಳುಗಳ ಗಟ್ಟಿತನ, ಅದರ ಆ ಒಂದು ಕ್ವಾಲಿಟಿ ಅಂತ ಹೇಳಿ ಹೇಳ್ತೇವೆ, ಅದು ಒಳ್ಳೆ ಕ್ವಾಲಿಟಿ ಬರ್ತದೆ, ತೂಕದಲ್ಲಿ ನಮಗೆ ಸೇರಿ ಬರ್ತದೆ.
ಹ್ಮ್ ಹ್ಮ್ ಹೌದು. ಅಲ್ಲ.
ಕೊಯ್ಯುವಾಗಲೂ ಹಾಗೆ ನಾವು ಹಣ್ಣಾದಾಗ ಮಾತ್ರ, ಹಣ್ಣಾದದ್ದನ್ನು ಮಾತ್ರ ನಾವು ಕೊಯ್ಲು ಮಾಡ್ತಾ ಹೋಗ್ಬೇಕು.
ಹಾ.
ಅಂದ್ರೆ ಎಲ್ಲವೂ ಅದಕ್ಕೆ ಆ ಗುಣಗಳು ಸೇರಿ ಬರಬೇಕು.
ಕರೆಕ್ಟ್ ಕರೆಕ್ಟ್.
ಕೇವಲ ನಾವು ಸಿಂಪರಣೆ ಮಾಡಿದ್ರೆ ಅದು ತೂಕ ಜಾಸ್ತಿ ಬರ್ತದೆ ಅಂತಲ್ಲ, ಕೊಯ್ಲು ಕೂಡ ಅಷ್ಟೇ ಒಂದು ಗಮನ ಕೊಟ್ಟು ಮಾಡಬೇಕು, ಹಣ್ಣುಗಳನ್ನೇ ಕೊಯ್ಬೇಕು.
ಹ್ಮ್.
ಈ ಮೆಷಿನಿಗೆ ಸಬ್ಸಿಡಿ ಇರ್ಲಿಕ್ಕೂ ಸಾಕು ಅಥವಾ ಇಲ್ಲದಿರ್ಲಿಕ್ಕೂ ಸಾಕು. ನಾನು ಆ ಬಗ್ಗೆ ಪ್ರಯತ್ನ ಮಾಡಲಿಲ್ಲ. ನಾವೊಂದು 10 ವರ್ಷದಿಂದ ಇಂಥ ಈ ಯಂತ್ರವನ್ನು ಉಪಯೋಗಿಸ, 10 ವರ್ಷ ಅಲ್ಲ, ಒಂದು 12 15 ವರ್ಷವೇ ಆಗ್ತಾ ಬಂತು ಉಪಯೋಗ ಮಾಡ್ತಾ ಇದ್ದೇವೆ.
ಹ್ಮ್.
ಸಾಧಾರಣ ಇದಕ್ಕೆ ಈಗ ರೇಟು 35,000ದ ಆಸುಪಾಸು ಉಂಟು.
ಹ್ಮ್.
ನಾವಿಲ್ಲಿ ನಮ್ಮ ಹತ್ತಿರದಲ್ಲಿರುವಂತಹ ಕಡಬದಿಂದ ಒಬ್ರು ನಮಗೆ ಮೆಷಿನ್ ಎಲ್ಲ ಡೀಲ್ ಮಾಡಿ ಕೊಡುವಂತ ರವಿ ಗಣೇಶ್ ಅಂತ ಹೇಳಿದ್ದಾರೆ.
ಹ್ಮ್.
ಸೊ ನಾವು ಅವ್ರ ಕೈಯಿಂದ ಅದನ್ನು ತಗೊಂಡಿದ್ದು.
ಹ್ಮ್.
ಅಂದ್ರೆ ಏನಾದ್ರೂ ಮುಂದೆ ನಾವು ರಿಪೇರಿ ಇನ್ನೊಂದು ಮತ್ತೊಂದು ಬೇಕಾದಾಗ, ಅದಕ್ಕೆ ಮೇಂಟೆನೆನ್ಸ್ ಬೇಕಾದಾಗ ನಮ್ಮ ಪಕ್ಕದವರೇ ಇದ್ರೆ ಒಳ್ಳೇದಾಗ್ತದೆ, ಅವ್ರು ಮತ್ತೆ ಚಂದದಲ್ಲಿ ಮಾಡಿಕೊಡ್ತಾರೆ.
ಹೌದು.
ಆ ದೃಷ್ಟಿಯಲ್ಲಿ ಮೊದಲು ನಾವು ಈಚೆ HTP ಸ್ಪ್ರೇಯರ್ನಲ್ಲಿ ಬಿಡ್ತಿದ್ದೆವು, ತುಂಬಾ 4-5 ಜನ ಸೇರ್ಕೊಂಡು ಬಿಡುದು ಇತ್ಯಾದಿಗಳಿತ್ತು.
ಹ್ಮ್ ಹ್ಮ್
ಮತ್ತೆ ಇದು ಗೊತ್ತಾಯ್ತು ಇದರಲ್ಲಿ ಬಿಡಬಹುದು ಅಂತ.
ಹಾ.
ಇದು ಇರುವಂತದ್ದು ಮೆಷಿನ್ ನಿಜವಾಗಿ ರಬ್ಬರ್ಗೆ COC ಬಿಡ್ಲಿಕ್ಕೆ ಇರುವಂತದ್ದು, ರಬ್ಬರ್ ಮರದ ಎಲೆಗಳಿಗೆ ಕಾಪರ್ ಆಕ್ಸಿಕ್ಲೋರೈಡ್ ಸ್ಪ್ರೇ ಮಾಡ್ಲಿಕ್ಕೆ ಇರುವಂತದ್ದು.
ಹ್ಮ್. ಹ್ಮ್.
ಇದಕ್ಕೆ ಉಪಯೋಗಿಸಿದ್ರೆ ಏನು ಅಂತ ಹೇಳುವಂಥದ್ದು ಗೊತ್ತಾಯ್ತು.
ಹ್ಮ್.
ಮುಖ್ಯವಾಗಿ ನಮ್ಗೆ ಇದನ್ನು ಒಂದು ಇದಕ್ಕೆ ಉಪಯೋಗಿಸಬಹುದು ಅಂತ ಹೇಳಿ ತೋರಿಸಿಕೊಟ್ಟವರು ಬಲ್ಲಾಳಿಕೆ ಉದಯಶಂಕರ್ ಭಟ್ ಅಂತ ಹೇಳಿ ನಮ್ಮ ಅತ್ಯುತ್ತಮ ಸ್ನೇಹಿತರಿದ್ದಾರೆ.
ಹ್ಮ್. ಹ್ಮ್.
ಈ ಕಾಳುಮೆಣಸು ನೆಟ್ಟು ಮಾಡ್ಲಿಕ್ಕೆ ನನಗೆ ಅವರು ಮೂಲತಃ ಒಂದು ಪ್ರೇರಣೆ ಕೊಟ್ಟವರು, ನೆಡಬೇಕು ಮಾಡಬೇಕು ಅಂತೇಳಿ.
ಹ್ಮ್.
ಬಾಕಿದ್ದವರು ನೆಡ್ಲಿಕ್ಕೆ ಹೋಗುವಾಗ ನಮ್ಮ ಗೋಡೌನ್ನಲ್ಲಿ ಫುಲ್ ಕಾಳುಮೆಣಸು ತುಂಬಿರಬೇಕು ಹೇಳುವಂತ ಒಂದು ಕಾನ್ಸೆಪ್ಟ್ ನನಗೆ ಅವ್ರು ಹೇಳ್ಕೊಟ್ರು.
ಹ್ಮ್. ಹ್ಮ್.
ಹಾಗೆ ನಾವು ಮಾಡಿದ ಒಂದು 2014ರಿಂದ ನೆಟ್ಟುಕೊಂಡು ಬಂದಿದ್ದೆವು. ಆಗ ಅವರು ಕೂಡ ಈ ಮೆಷಿನ್ ಬಗ್ಗೆ ಹೇಳಿದ್ರು, ಅವ್ರ ಹತ್ರ ಒಂದು ಮೆಷಿನ್ ಇತ್ತು, ತೋರಿಸಿದ್ರು. ಈ ರೀತಿ ಇದರಲ್ಲಿ ಸ್ಪ್ರೇ ಮಾಡು, ಬಹಳ ಒಳ್ಳೇದಾಗ್ತದೆ ಮತ್ತು ಪ್ರಮಾಣ ಕಮ್ಮಿ ಸಾಕ್ತದೆ ಅಂದ್ರೆ ಅವರು ನನಗೆ ತೋರಿಸ್ಕೊಟ್ರು, ಬಲ್ಲಳಿಕೆ ಉದಯಶಂಕರ್ ಭಟ್.
ಹ್ಮ್.
ಆ ಪ್ರಕಾರವಾಗಿ ನಾನು ಕೂಡ ತಂದೆ, ಖುಷಿ ಆಯ್ತು. ಮತ್ತೆ ಈ ವರ್ಷ ಮತ್ತು 2 ಮೆಷಿನ್ ತಂದು 3 ಮೆಷಿನ್ ಮಾಡಿದ್ದೇವೆ ಈಗ.
ಹ್ಮ್.
ಒಂದು 3 ಜನ ಸ್ಪ್ರೇ ಮಾಡ್ಕೊಂಡು ಹೋಗ್ತಾರೆ, ಬಹಳ ಒಳ್ಳೇದ್ರಲ್ಲಿ ಸ್ಪ್ರೇ ಆಗ್ತದೆ.
ಸರ್, ಇದು ನಿಮ್ಮ ತೋಟದ 7ನೇ ವಿಡಿಯೋ. ಇದರಲ್ಲಿ 2 ನಿಮ್ಮ ಹೂ ತೋಟ ಮತ್ತೆ ಕೈ ತೋಟದ ಬಗ್ಗೆ.
ಹೌದು.
ಉಳಿದ್ರೆ ಇದು ಪೆಪ್ಪರ್ದು 3ನೇ ವಿಡಿಯೋ, ಅಡಿಕೆದು 2 ವಿಡಿಯೋ. ಇದು 5 ವಿಚಾರಗಳ ಮುಖಾಂತರ ನೀವು ಜನರಿಗೆ ಮಾಹಿತಿಯನ್ನು ಕೊಡ್ತೀರಿ. ನಾನಿವತ್ತು ಸಮಾಜದಲ್ಲಿ ಓಡಾಡುವ ಸಂದರ್ಭದಲ್ಲಿ ತುಂಬಾ ಜನರು ಹೇಗಿರ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಎಲ್ಲ ಒಳ್ಳೆಯ ವಿಷಯಗಳು ಬೇಕು. ಸೋಷಿಯಲ್ ಮೀಡಿಯಾ ನೋಡ್ತಾರೆ, ಮೀಟಿಂಗ್ ಬರ್ತಾರೆ, ಅಲ್ಲಿ ಇಲ್ಲಿ ನೋಡ್ತಾರೆ. ಆದ್ರೆ ನಿಮ್ಮ ಹತ್ರ ಏನಾದ್ರೂ ಒಂದು ಒಳ್ಳೆಯ ವಿಷಯ ಇದ್ರೆ ಅದನ್ನು 4 ಜನರಿಗೆ ಹೇಳಿ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಮ್ಗೆ ಪ್ರಚಾರದ ಅಗತ್ಯ ಇಲ್ಲ, ನಮ್ಗೆ ಅದ ಅಗತ್ಯ ಇಲ್ಲ, ಈ ರೀತಿ ಎಲ್ಲ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂತ ಜನರ ಒಂದು ಮಾನಸಿಕ ಸ್ಥಿತಿ ಬಗ್ಗೆ ನೀವೇನ್ ಹೇಳ್ತೀರಿ?
ಹೌದು, ಅಂಥದ್ದೊಂದು ಸ್ಥಿತಿ ಇರುವುದು ಸಹಜವೇ. ಯಾಕಂದ್ರೆ ಕೃಷಿಕರು ಹೆಚ್ಚಾಗಿ ಒಂದು ಸ್ವಾವಲಂಬಿಗಳಾಗಿರ್ತಾರೆ ಮತ್ತು ಸ್ವಾರ್ಥ ಸ್ವಲ್ಪ ಕಮ್ಮಿ ಇರ್ತದೆ. ಆ ಸ್ವಾರ್ಥ ಜಾಸ್ತಿ ಇದ್ರೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ ಮನುಷ್ಯರು. ಎರಡನೇದು, ನಾವು ಇನ್ನೊಂದು ಕಡೆಗೆ ಹೋಗಿ ನೋಡ್ತೇವೆ, ಇನ್ನೊಬ್ಬರಿಂದ ನಾವು ಕಲ್ತುಕೊಳ್ತೇವೆ ಅಂತ ಹೇಳಿ ಆದ್ರೆ ನಾವೇನೋ ಮಾಡಿದ್ದನ್ನು ನಾವು ಸಮಾಜಕ್ಕೆ ಅದನ್ನು ಕೊಡಬೇಕು, ಸಮಾಜ ಜೀವಿಗಳಾಗಿರ್ಬೇಕು. ನಾವೇನು ಒಳ್ಳೇದು ಮಾಡಿದ್ದೇವೆ ಅಂತ ನಮ್ಗೆ ಅನ್ಸಿದೆ, ಎಲ್ಲಿ ಕಷ್ಟ ನಷ್ಟಗಳು ಕಮ್ಮಿ ಮಾಡಿ ಕೃಷಿ ಮಾಡ್ಬೋದು ಅಂತ ಹೇಳಿ ಅನ್ಸಿದೆ ನಮ್ಗೆ, ಅದಕ್ಕೆ ಸ್ಮಾರ್ಟ್ ಫಾರ್ಮಿಂಗ್ ಅಂತ ಹೇಳ್ತಾರೆ. ಅಂಥದ್ದನ್ನ ನಾವು ಉಳಿದ ಕೃಷಿಕರಿಗೆ ಪ್ರಯೋಜನ ಆಗುವಾಗ ಸಮಾಜಕ್ಕೆ ನಾವು ನಮ್ಮದೇ ಆದಂಥ ಒಂದು ಸಣ್ಣ ಮಟ್ಟಿನ ಕೊಡುಗೆ ಆದ್ರೂ ಕೊಡಬೇಕು. ಇದು ನಮ್ಮ ಒಂದು ಧೋರಣೆ. ಹಾಗೆ ನಿಮ್ಮಂಥ ಯೂಟ್ಯೂಬ್ನವರು ಬಂದಾಗ ಅದನ್ನು ನಾವು ನಿಮಗೆ ಸ್ವಲ್ಪ ಪ್ರಚುರ ಪಡಿಸಿದ್ರೆ, ನಮಗೆ ಪ್ರಚಾರದ ಆಸೆ ಇಲ್ಲ, ನಮಗೆ ನಿಜವಾಗಿ ಅದು ಪ್ರಚಾರಕ್ಕೆ ಬಿದ್ದರೆ ಬಹಳ ಕಷ್ಟ ಆಗ್ತದೆ.
ಹೌದು.
ಇಲ್ಲಿಗೆ ನಮಗೆ ಸಂದರ್ಶಕರು ಜಾಸ್ತಿ ಬರ್ತಾರೆ, ಪುನಃ ಪುನಃ ಬಂದಾಗ ಫೋನ್ ಮಾಡ್ತಾರೆ, ಮತ್ತೆ ಮತ್ತೆ ಕೇಳ್ತಾರೆ. ಇದರಲ್ಲಿ ನಮ್ಮ ಕೃಷಿಯನ್ನು ನೋಡಿ ಕೇಳಿ ತಿಳ್ಕೊಂಡು ಅಳವಡಿಸಿಕೊಳ್ಳುವವರು 100ರಲ್ಲಿ ಒಂದು 70, 80, 90 ಮಂದಿಯೂ ಇಲ್ಲ.
ಹೌದು.
5 ಮಂದಿ ಅಳವಡಿಸಿಕೊಳ್ಬಹುದು ಅಷ್ಟೇ. ಆದ್ರೆ ಕುತೂಹಲಕ್ಕೆ ಕೇಳುವವರು ಹಲವು ಮಂದಿ ಇರ್ತಾರೆ.
ಕರೆಕ್ಟ್.
ಮತ್ತೆ ಕೆಲವರು ಏನು ಇನ್ನೊಬ್ಬರನ್ನು ಮಾಡಿದ್ದನ್ನು ನೋಡುವುದೇ ಒಂದು ಚಂದ ಹೇಳುವ ದೃಷ್ಟಿಯಲ್ಲಿ ಮಾತ್ರ ನೋಡುವವರು ಇರ್ತಾರೆ.
ಹೌದು.
ಯಾಕಂದ್ರೆ ಅವರು ನೋಡಿ ಸಂತೋಷ ಪಡುವರು, ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ, ಚೆನ್ನಾಗಿ ಮಾಡಿದ್ದೀರಿ, ಒಳ್ಳೇದು ಮಾಡಿದ್ದೀರಿ ಅಂತ ಹೇಳಿ.
ಹೌದೌದು. ಕರೆಕ್ಟ್.
ಇನ್ನೊಂದು ವರ್ಗದವರು ಅದನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಟುಕೊಳ್ಳುವವರು ಇರ್ತಾರೆ. ಅವನಿಗೆ ಕೊಬ್ಬು ಉಂಟು, ಅವನಿಗೆ ಜಾಗ ತುಂಬ ಉಂಟು, ಅಪ್ಪ ಮಾಡಿಟ್ಟ ಆಸ್ತಿ ಉಂಟು, LLB ಕಲಿಬೇಕು ಅಂತ ಏನಿತ್ತು, ಅಥವಾ LLB ಕಲಿತು ಕೃಷಿಗೆ ಬರಬೇಕಿತ್ತ, ಹೀಗೆಲ್ಲ ಹೀಗೆಲ್ಲ ಏನೇನೋ ಒಂದು ಕಮೆಂಟ್ಸ್ಗಳು ಹಾಕ್ತಾರೆ.
ಹೌದು. ಹೌದು. ಹ್ಮ್. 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 ಹ್ಮ್.
ಎಲ್ಲದಕ್ಕೂ ಸ್ವಾಗತವೇ, ಯಾಕಂದ್ರೆ ನಾವು ಅರ್ಹ ಕಮೆಂಟ್ಗಳಿಗೆ ಮಾತ್ರ ನಾವು ಉತ್ತರ ಕೊಡ್ತೇವೆ.
ಹೌದು.
ಆ ಪ್ರತಿಕ್ರಿಯೆ ಕೊಡ್ಲಿಕ್ಕೂ ಅನರ್ಹರು ಅಂತ ಹೇಳಿ ಇರ್ತಾರಲ್ಲ, ಅವ್ರಿಗೆ ನಾವು ಪ್ರತಿಕ್ರಿಯೆ ಕೊಡುವುದಿಲ್ಲ. ಅವ್ರು ಅವರ ಪಾಡಿಗೆ ಮಾಡ್ಕೊಂಡಿರ್ತಾರೆ, ನಾವು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತೇವೆ.
ಕರೆಕ್ಟ್.
ಹಾಗಾಗಿ ಸಮಾಜಕ್ಕೆ ನಾವು ಒಂದು ಪಾಸಿಟಿವ್ ಸಂದೇಶ ಕೊಡಬೇಕು, ಧನಾತ್ಮಕ ಸಂದೇಶ, ಇನ್ನು ಎಲ್ಲರೂ ಕೆಲಸ ಮಾಡಲಿ, ಸ್ವಾವಲಂಬಿಗಳಾಗ್ಲಿ ಅಂತ ಹೇಳುವಂತ ದೃಷ್ಟಿಯಲ್ಲಿ.
ಕರೆಕ್ಟ್. ಹೌದು.
ನಿಮ್ಮಾಗೆ ಯೂಟ್ಯೂಬ್ನವರು ಬಂದು ಇದನ್ನು ಮಾಡಿದ್ರೆ ಒಂದಷ್ಟು ಜನರಿಗೆ ಪ್ರಚಾರ ಸಿಕ್ಕಿ ಪ್ರಯೋಜನ ಸಿಕ್ಕಿತ್ತು ಅಂತ ಹೇಳಿ ನನ್ನ ಒಂದು ಅಭಿಲಾಷೆ. ಈಗ ಪ್ರೇರಣೆ ಕೊಟ್ಟವರು ಅವರು ಪ್ರಚಾರಕ್ಕೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಪ್ರಪಂಚಕ್ಕೆ ಗೊತ್ತಾಗ್ತೋ ಇಲ್ವೋ ಗೊತ್ತಿಲ್ಲ ಅವರ ಹೆಸರು, ಆದ್ರೆ ನಾವು ಅದನ್ನು ನೆನೆಸ್ಕೊಳ್ಬೇಕು.
ಕರೆಕ್ಟ್. ಕರೆಕ್ಟ್.
ಯಾಕಂದ್ರೆ ನಮಗೊಂದು ಒಳ್ಳೆ ದಾರಿ ತೋರಿಸಿದರೆ ಹೋಗಿ ಇದರಲ್ಲಿ ಒಳ್ಳೇದಾಗ್ತದೆ ಅಂತ ಅವರು ಹೇಳಿದಾಗೆ ಆಗಿದೆ, ಒಳ್ಳೇದಾಗಿದೆ.
ಕರೆಕ್ಟ್.
ಧನಾತ್ಮಕ ಚಿಂತನೆಗಳನ್ನು ಕೊಡುವವರು ಇದ್ದಾರೆ.
ಹೌದು.
ಹಾಗೆ ನಾವು ಕೂಡ ಧನಾತ್ಮಕವಾದನ್ನು ಹಂಚೋಣ, ಸಮಾಜಕ್ಕೆ ಒಟ್ಟಿನಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳುವಂಥದ್ದು ನಮ್ಮ ಒಂದು ಆಶಯ.
ಹೌದು. ಕರೆಕ್ಟ್.
ಯಾಕಂದ್ರೆ ಮೊದಲೇ ಹೇಳಿದ್ದಾರೆ ನಾನು ನೋಡಿಲ್ಲ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಜಪತೋ ನಾಸ್ತಿ ಪಾತಕಂ ಮೌನಿನಃ ಕಲಹೋ ನಾಸ್ತಿ ನಾಸ್ತಿ ಮೂಲಂ ವನೌಷಧಂ ಅಂತ ಹೇಳುವಂತ ಒಂದು ನಾಣ್ಣುಡಿ ಬಂದಿದೆ.
ಹ್ಮ್.
ಹಾಗೆ ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅನ್ನೋದೇ ಅದರಲ್ಲಿ ಮೊದಲ ಮಾತು.
ಹ್ಮ್.
ಸೊ ಕೃಷಿಯೇ ಪ್ರಧಾನವಾದದ್ದು, ಅದನ್ನೇ ನಾವು ಮಾಡ್ತಾ ಹೋದ್ರೆ ಸ್ವಾವಲಂಬಿ ದೇಶಕ್ಕೆ ಕೃಷಿಯೇ ಪ್ರಧಾನ.
Correct correct. ಈ ರೀತಿ ಒಂದು ಒಳ್ಳೆ ಕೆಲಸ ಮಾಡುವಾಗ ಯಾರಾದ್ರೂ ಟೀಕೆ ಟಿಪ್ಪಣಿ ಮಾಡ್ತಿದ್ರೆ ನಮ್ಗೆ ಕನ್ಫರ್ಮ್ ಆಗ್ಬೇಕು ಅಂತ, ನಾವು ಕರೆಕ್ಟ್ ಆಗಿ ಒಳ್ಳೆ ಕೆಲಸ ಮಾಡ್ತಿದೀವಿ ಅಂತ ಹೇಳಿ.
ಹೌದು, ನಮ್ಮನ್ನು ಟೀಕೆ ಮಾಡ್ತಾರೆ ಅಂದ್ರೆ ಅವ್ರು ನಮ್ಮನ್ನು ಗಮನಿಸಿದ್ದಾರೆ ಅಂತ ಹೇಳಿ ಲೆಕ್ಕ.
ಗಮನಿಸಿದರೆ ನಮ್ಮ ಒಳ್ಳೆ ಕೆಲಸ.
ನಮ್ಮ ನೋಡಿ ಅಸೂಯೆ ಪಡ್ತಾರೆ ಅಂತ ಹೇಳಿ ನಾವು ಅವರಿಗಿಂತ ಹೆಚ್ಚು ಮಾಡಿದ್ದೇವೆ ಅಂತ ಹೇಳಿ ಅರ್ಥ.
ಹೌದು, ಹೊರಗಡೆ ಲೋಕದಲ್ಲಿ ಹೇಗೆ ಅಂದ್ರೆ ಕೊಲೆ ಮಾಡೋವನಿಗೆ ಯಾರು ಟೀಕೆ ಮಾಡಲ್ಲ, ಬೇರೆ ಏನಾದ್ರು ಭ್ರಷ್ಟಾಚಾರ ಮಾಡೋನಿಗೆ ಯಾರು ಟೀಕೆ ಮಾಡಲ್ಲ.
ಹೌದು, ಮಾಡೋದು.
ಯಾರಾದ್ರೂ ಈ ರೀತಿ ಕೃಷಿ ಇಂಥದ್ದು ಒಳ್ಳೆ ಒಳ್ಳೆ ಕೆಲಸಗಳು ಏನಾದ್ರು ಕ್ರಿಯೇಟಿವಿಟಿ ಮಾಡಿದ ತಕ್ಷಣ ಅದಕ್ಕೆ ಸಾವಿರ ಕಮೆಂಟ್ಗಳು ಬರ್ತದೆ.
ಹೌದು, ಬರ್ತಾರೆ.
ಇವರಿಗೆ ಅವರಿಗೆಲ್ಲ ಮಾತಾಡ್ಲಿಕ್ಕೆ ಮೀಟರ್ ಇಲ್ಲ ಯಾರಿಗೂ, ರಾಜಕಾರಣಿಗೆ.
ಹೌದು
ಅಂತವರ ಕಮೆಂಟ್ಗಳನ್ನೇ ನಾವು ಅಸ್ತ್ರವಾಗಿ ತಗೊಂಡು ಬಿದ್ದ ಕಲ್ಲುಗಳಲ್ಲಿ ಕಟ್ಟಡ ಕಟ್ಟುವ ಅಂತ ಹೇಳಿದ್ರಿ ಸರ್, ನಮ್ಗೆ ಧನ್ಯವಾದಗಳು.
ಹೌದು, ಧನ್ಯವಾದ.